ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುನೈನಾ ಪಾಟೀಲ್. ನಿಮ್ಮೆಲ್ಲರಿಗೂ ನನ್ನ Goddess Energy Kannada YouTube ಚಾನಲ್ಗೆ ಸುಸ್ವಾಗತ. ನೀವೇನಾದರೂ ಹೊಸಬ್ರಾಗಿದ್ದರೆ, ನಾನು ಯಾವ ರೀತಿ ವಿಡಿಯೋಸ್ ಮಾಡ್ತೀನಿ ಅಂತ ನಿಮಗೆ ಗೊತ್ತಿಲ್ಲ ಅಂತ ಅಂದರೆ, ನಾನು ನಮ್ಮ ಮನಸ್ಸನ್ನ ಶಕ್ತಿನ ಉಪಯೋಗಿಸ್ಕೊಂಡು ನಮ್ಮ ಕನಸನ್ನ ಹೇಗೆ ಸುಲಭವಾಗಿ ನನಸು ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಿಸ್ತಿರೋ ನೋಟಿಫಿಕೇಷನ್ ಬೆಲ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ರೀತಿ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಮಾತಾಡೋಕ್ಕೆ ಹೊರಟಿರೋ ಟಾಪಿಕ್ ಬಂದುಬಿಟ್ಟು, ಕೆಲವೊಂದು ಸತಿ ನಮ್ಮ ಮನಸ್ಥಿತಿ ಅಷ್ಟು ಸರಿಯಾಗಿರಲ್ಲ, ಅಂದರೆ mood off ಆಗಿರುತ್ತೆ. ಅಂತಹ ಒಂದು ಸಮಯದಲ್ಲಿ ಹೇಗೆ ನಾವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂದರೆ ತುಂಬ ಡಿಪ್ರೆಸಿವ್ ಆಗಿರ್ತೀರ, ತುಂಬ mood off ಆಗಿರುತ್ತೆ, ಏನೂ ಮಾಡಬೇಕಂತ ಅನಿಸ್ತಿರಲ್ಲ, ಎಲ್ಲಾದ್ರ ಮೇಲೂ ನಂಬಿಕೆ ಹೋಗಿರುತ್ತೆ. ಆಗ ಎಷ್ಟೊಂದು ನಕಾರಾತ್ಮಕ ಯೋಚನೆಗಳು ನಿಮ್ಮ ಮನಸ್ಸಲ್ಲಿ ಇರುತ್ತೆ. ಯೂಶ್ವಲಿ ನಾವು ಯಾವಾಗ ತುಂಬ ಬೇಜಾರಲ್ಲಿರ್ತೀವಿ ಅಂಥ ಒಂದು ಸಮಯದಲ್ಲಿ ನಮ್ಮ ಯೋಚನೆಗಳು ತುಂಬ ನಕಾರಾತ್ಮಕವಾಗಿ ಇರುತ್ತೆ ಅಲ್ವಾ? ಅಂಥ ಒಂದು ಸಮಯದಲ್ಲಿ ಏನು ಮಾಡಬೇಕು? ಆ ಥರ ಒಂದು ಸನ್ನಿವೇಶ ಇದ್ದಾಗ, ಸಂದರ್ಭ ಇದ್ದಾಗ ನಮ್ಮ ಕೈಯಲ್ಲಿ ನಮ್ಮ ಕನಸುಗಳನ್ನ ನನಸು ಮಾಡ್ಕೊಳಕ್ಕಾಗತ್ತಾ ಅಥವಾ ನಮ್ಮ ಕನಸುಗಳನ್ನ ಮ್ಯಾನಿಫೆಸ್ಟ್ ಮಾಡೋಕ್ಕಾಗತ್ತಾ? ಅಂಥ ಒಂದು ಸಮಯ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಸರಿನಾ? ಆ ಟೈಮಲ್ಲೂ ಕೂಡ ನಾವು ಮ್ಯಾನಿಫೆಸ್ಟ್ ಮಾಡ್ಬೋದಾ? ಅದಕ್ಕೆ ಉತ್ತರ ಬಂದ್ಬಿಟ್ಟು ಖಂಡಿತ ಮಾಡ್ಬೋದು. ಯಾಕೆ ಅಂತ ಅಂದರೆ, ಅಲ್ಲಿ ನೀವು ಯಾವ ರೀತಿ ಇದ್ದೀರಾ, ಅಂದರೆ ಯಾವ ಒಂದು ಮೂಡಲ್ಲಿದ್ದೀರಾ, ಆ ಒಂದು ಮೂಡ್ ನಿಮಗೆ ಮ್ಯಾನಿಫೆಸ್ಟ್ ಮಾಡಿಕೊಡಲ್ಲ. I mean, ನಾನು ಹೇಳಕ್ಕೆ ಹೊರಟಿರೋದಿಷ್ಟೇ, ನಿಮ್ಮ ಒಂದು ಭಾವನೆಗಳು, ಫೀಲಿಂಗ್ಸ್ ಏನಿದೆಯಲ್ಲ ಅದು ನಿಮಗೆ ಮ್ಯಾನಿಫೆಸ್ಟ್ ಮಾಡಿಕೊಡಲ್ಲ. ನಿಮಗೆ ಮ್ಯಾನಿಫೆಸ್ಟ್ ಮಾಡಿಕೊಡೋದು ನಿಮ್ಮ ಮೈಂಡ್ಸೆಟ್. ಓಕೆ, ನೀವು ಬೇಜಾರಲ್ಲಿರಿ, ನೀವು ಅಳ್ತಾ ಇರಿ, ನೀವು ನಗ್ತಾ ಇರಿ, ನೀವು ಯಾವ ರೀತಿನಾದ್ರು ಇರಿ, ಓಕೆ, ಆ ಸ್ಟೇಟ್ ಮ್ಯಾಟರ್ ಆಗಲ್ಲ. ಬಟ್ ಆ ರೀತಿ ಇದ್ದಾಗ ನೀವು ನಿಮ್ಮ ಒಂದು ಆಸೆಗಳ ಬಗ್ಗೆ ಯಾವ ರೀತಿ ಯೋಚನೆಗಳನ್ನ ಇಟ್ಕೊಂಡಿರ್ತೀರ ಅದು ಮ್ಯಾಟರ್ ಆಗುತ್ತೆ. ನೀವು ಅಳ್ತಾ ಇರಿ, ಬಟ್ ನಿಮ್ಮ ತಲೆಯಲ್ಲಿ ನಿಮ್ಮ ಒಂದು ಆಸೆಗಳ ಬಗ್ಗೆ, ಅಂದರೆ ಡಿಸೈರ್ಸ್ ಬಗ್ಗೆ ಯಾವ ರೀತಿ ಯೋಚನೆ ಓಡ್ತಾ ಇದೆ ಅದು ನಿಮ್ಮ ರಿಯಾಲಿಟಿಯಲ್ಲಿ ಮ್ಯಾನಿಫೆಸ್ಟ್ ಆಗುತ್ತೆ. ಕೆಲವೊಂದು ಸತಿ ನಮ್ಮ ಮನಸ್ಥಿತಿ ಅಷ್ಟು ಸರಿಗಿರಲ್ಲ, ಮೂಡಿರಲ್ಲ ಅಫರ್ಮೇಷನ್ಸ್ ಹೇಳ್ಕೊಳೋದಕ್ಕಾಗಲಿ, ಸ್ಕ್ರಿಪ್ಟ್ ಮಾಡೋಕ್ಕಾಗಲಿ, ವಿಸುವಲೈಸೇಷನ್ ಮಾಡೋಕ್ಕಾಗಲಿ, ಮತ್ತು ಇನ್ನೇನೋ ಮಾಡೋದಕ್ಕಾಗಲಿ ಮೂಡಿರಲ್ಲ. ಅಂತಹ ಒಂದು ಸಮಯದಲ್ಲಿ ಯಾವ ರೀತಿ ಇರಬೇಕು, ಆ ಥರ ಟೈಮಲ್ಲಿ ಏನು ಮಾಡ್ಬೋದು ನೀವು ಅಂತ ಅಂದರೆ, ನೋಡಿ ಇಲ್ಲಿ ನೀವು ಮ್ಯಾನಿಫೆಸ್ಟ್ ಮಾಡೋದು ನಿಮ್ಮ ಯೋಚನೆಗಳನ್ನ. ಅಂದರೆ ಲಾ ಆಫ್ ಅಸಂಪ್ಷನ್ ಅದು ಏನನ್ನ ಸ್ಟೇಟ್ ಮಾಡುತ್ತೆ ಅಂದರೆ, ನಾವು ಯಾವುದನ್ನು ನಿಜ ಅಂದ್ಕೊತೀವಿ ಅದು ನಿಜ. ಲಾ ಆಫ್ ಅಸಂಪ್ಷನ್ ಪ್ರಕಾರ ಅಂದರೆ ನಾವು ಯಾವುದನ್ನು ಅಸ್ಯೂಮ್ ಮಾಡಿ ನಿಜ ಅಂತ ಅಂದ್ಕೊತೀವೋ ಅದು ನಿಜ. ಈಗ ನೀವೇನೋ ಅಂದ್ಕೊಂಡು ಅದನ್ನು ಟ್ರೂ ಅಂತ ನೀವು ಅದಕ್ಕೆ ಥಾಟ್ಸ್ ಕೊಟ್ಕೊಂಡು ಹೋದರೆ ಅಲ್ಲಿ ಅದು ನಿಜ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೀವು ಅಳ್ತಿರ್ತೀರ. ಸೊ ಅಳುವಂಥ ಸಮಯದಲ್ಲಿ ಎಷ್ಟೊಂದು ಯೋಚನೆಗಳು ಬರ್ತಿರತ್ತೆ, ನಿಮ್ಮ ಮೈಂಡಲ್ಲಿ ತುಂಬ ಯೋಚನೆಗಳು ಓಡ್ತಿರತ್ತೆ. ಬಟ್ ನೀವೀಗ ಏನೋ ಒಂದು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಂತ ಅಂದರೆ ಅಟ್ಲೀಸ್ಟ್ ನಿಮಗೆ ನಂಬಿಕೆ ಯಾವ ಥರನಾದರೂ ಇರಲಿ, ಅಥವಾ ಅದ್ರ ಮೇಲಿರುವಂತಹ ಭಾವನೆಗಳು, ಫೀಲಿಂಗ್ಸ್ಗಳು ಯಾವ ಥರನಾದರೂ ಇರಲಿ, ಓಕೆ, ಬಟ್ ಅದ್ರ ಮೇಲಿರುವಂತಹ ಯೋಚನೆ ಇದೆಯಲ್ಲ ಅದನ್ನು ಸಕಾರಾತ್ಮಕವಾಗಿ ಮಾಡಿ. ಅಂದರೆ ನಿಮ್ಮ ಫೇವರಲ್ಲಿ, ನಿಮ್ಮ ಪರವಾಗಿ ಯೋಚನೆ ಮಾಡಿ, ಆಗ ನಿಮಗೆ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗತ್ತೆ. ಆ್ಯಂಡ್ ಈ ಲಾ ಆಫ್ ಅಟ್ರಾಕ್ಷನಲ್ಲೆಲ್ಲ ಹೇಳೋದು ಕೇಳಿದ್ದೀನಿ, ಯಾವಾಗ ನೀವು ಡಿಪ್ರೆಷನಲ್ಲಿ ಇರ್ತೀರಾ ಅಥವಾ ಯಾವಾಗ ನಿಮ್ಮ ವೈಬ್ರೇಷನ್ ಲೋ, ವೈಬ್ರೇಷನ್ ಲೋ ಅಂದರೆ ಅರ್ಥ ಅಲ್ಲಿ ಯಾವಾಗ ನೀವು ತುಂಬ ಸ್ಯಾಡ್ ಆಗಿರ್ತೀರಾ, ಡಿಪ್ರೆಸ್ಡ್ ಆಗಿರ್ತೀರಾ, ನಿಮ್ಮನ್ನು ನೀವು ಸೆಲ್ಫ್ ಸ್ಯಾಬ್ಟೈಸ್ ಮಾಡ್ಕೊತೀರಾ ಅಂಥ ಒಂದು ಸಂದರ್ಭನೇ ಅವರು ವೈಬ್ರೇಷನ್ ಅಂತ ಹೇಳೋದು. ಅಂಥ ಒಂದು ಸಮಯದಲ್ಲಿ ಮ್ಯಾನಿಫೆಸ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಬಟ್ ಸೀರಿಯಸ್ಲಿ ಹೇಳ್ತೀನಿ, ನೀವು ನಿಮ್ಮ ಅಸಂಪ್ಷನ್ ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ನೀವು ಯಾವುದಕ್ಕಾರು ಅಳ್ತೀರಿ, ಹೆಂಗಾರು ಇರಿ, ಬಟ್ ಆ ಟೈಮಲ್ಲಿ ನೀವು ಯಾವ ಥರ ಯೋಚನೆ ಮಾಡ್ತಿದ್ದೀರಾ ಅದು ಮಾತ್ರ ಮ್ಯಾಟರ್ ಆಗುತ್ತೆ. ನೀವು ಅಳ್ಕೋ ಅಳ್ ಅಳಿ, ಓಕೆ, ನಿಮ್ಮ ಎಮೋಷನ್ಸ್ನ ಫೀಲ್ ಮಾಡಿ. ನಿಮ್ಗೆ ಅಳ್ಬೇಕನ್ಸಿದ್ರೆ ಅಳಿ, ನಗ್ಬೇಕನ್ಸಿದ್ರೆ ನಗ್ಗಿ, ನಿಮ್ಗೆ ಏನೇನು ಮಾಡ್ಬೇಕನ್ಸುತ್ತೋ ಅದೆಲ್ಲ ಮಾಡಿ, ಓಕೆ. ಜಸ್ಟ್ because ನೀವು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಂದ ತಕ್ಷಣ, ಏನೋ ಒಂದು ವಿಷಯಕ್ಕೆ ಅಳು ಬರ್ತಿದೆ ಅಂದ ತಕ್ಷಣ ಅಳೋದನ್ನ ಸ್ಟಾಪ್ ಮಾಡಿಬಿಡೋದಲ್ಲ. ಏ ಇಲ್ಲ, ನಾನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ, ಪ್ರಿಟೆಂಡ್ ಮಾಡ್ಬೇಕು ಪ್ರಿಟೆಂಡ್ ಮಾಡ್ಬೇಕಂತ ಹೇಳಿಬಿಟ್ಟು ಅಳು ಬರ್ತಿದ್ರು ಅದನ್ನು ಸುಮ್ಮನೆ ಕಂಟ್ರೋಲ್ ಮಾಡೋದಲ್ಲ. ಅಳ್ಬೇಕನ್ಸಿದ್ರೆ ಅಳಿ, it's a human emotion. Humans ಆಗಿರೋದೇ ಹಾಗೆ, ನಮಗೆ ಎಲ್ಲ ಎಮೋಷನ್ಸ್ ಇದೆ, ಆ ಎಮೋಷನ್ಸ್ನ ಎಕ್ಸ್ಪ್ರೆಸ್ ಮಾಡಬೇಕು, ಓಕೆ. ಅವಾಗೆ ಮನಸ್ಸಿಗೆ ರಿಲ್ಯಾಕ್ಸ್ ಅನ್ನೋದು, ಅದನ್ನು ಕಂಟ್ರೋಲ್ ಮಾಡೋದು ಬೇಡ. ಬಟ್ ಆದರೆ ಆ ಟೈಮಲ್ಲಿ ಯಾವುದು ನಮ್ಮ ಕಂಟ್ರೋಲಲ್ಲಿ ಇಲ್ಲ ಅಂತ ಅಂದಾಗ ನಿಮ್ಮ ಯೋಚನೆಗಳು ನಿಮ್ಮ ಕಂಟ್ರೋಲಲ್ಲಿರುತ್ತೆ. ಅಂದರೆ ನಿಮಗೆ ನಿಮ್ಮ ಯೋಚನೆಗಳನ್ನ ಬದಲಾಯಿಸೋ ಅಂಥ ಒಂದು ಶಕ್ತಿ ಇರುತ್ತೆ. ಆ ಪವರ್ ನಿಮ್ಗೆ ಯಾವಾಗಲೂ ಇರುತ್ತೆ.
ನಿಮ್ಮ ರಿಯಾಲಿಟಿ ನೀವು ಅಂದ್ಕೊಂಡಂಗಿಲ್ಲ. It's just because ನೀವು ನಿಮ್ಮ ಪರವಾಗಿ ಯೋಚನೆ ಮಾಡ್ತಿಲ್ಲ, ಅದಕ್ಕೆ ನಿಮ್ಮ ಪರ ನಿಮ್ಮ ರಿಯಾಲಿಟಿ ಇಲ್ಲ. ನಿಮ್ಮ ಪರ ನೀವು ಯೋಚನೆ ಮಾಡಿ ನಿಮ್ಮ ರಿಯಾಲಿಟಿನೂ ನಿಮ್ಮ ಪರ ಆಗುತ್ತೆ. ಈಗ ನಿಮಗೆ ಬೇಜಾರು ಅನಿಸ್ತಿರ್ಬೋದು, ಬೇಜಾರಾಗಿರ್ಬೋದು, ದುಃಖದಲ್ಲಿರ್ಬೋದು, ನೀನೇನೋ ರೀಸನ್ಸಿಗೆ ಏನೇನೋ ಮಾಡ್ಕೊಂಡಿರ್ಬೋದು, ಓಕೆ. ಬಟ್ ನಿಮ್ಮ ಯೋಚನೆಗಳನ್ನ ಯಾವಾಗಲೂ ಒಂದು ಒಳ್ಳೆ ರೀತಿಯಲ್ಲಿ ಇಟ್ಕೊಳ್ಳಿ, ಸಕಾರಾತ್ಮಕವಾಗಿ ಇಟ್ಕೊಳ್ಳಿ. ಆಗ ಏನಾಗುತ್ತೆ, ನಿಮ್ಮ ಹೊರಗಡೆ ರಿಯಾಲಿಟಿನೂ ಕೂಡ ಅದನ್ನು ರಿಫ್ಲೆಕ್ಟ್ ಮಾಡ್ತಾ ಹೋಗುತ್ತೆ. ಆ ರಿಯಾಲಿಟಿನ ನೀವು, ಆ ಒಂದು ಹೊಸ ರಿಯಾಲಿಟಿನ ನೀವು ಜಾಸ್ತಿ ನೋಡ್ತಾ ಹೋಗ್ತೀರಾ, ಓಕೆನಾ? I hope ಸುಮ್ಮನೆ ಜಸ್ಟ್ ಐಡಿಯಾ ಬಂತು ನನಗೆ ಇದ್ರ ಬಗ್ಗೆ ವಿಡಿಯೋ ಮಾಡಬೇಕಂತ ಹೇಳಿಬಿಟ್ಟು. ಅಂದರೆ ತುಂಬ ಜನ mood off ಆಗಿರ್ತೀರ. ಸೊ mood off ಆದಾಗ ಗಿವ್ ಅಪ್ ಆನ್ ಮಾಡಬೇಕನ್ಸುತ್ತೆ, ಎಲ್ಲ ಎಲ್ಲ ಥರ ಫೀಲ್ ಆಗುತ್ತೆ. ಓಕೆ, ಈಗ ಏನೋ ಒಂದು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ, ತುಂಬ ದಿನ ಆಯಿತು ತ್ರೀ ಡಿಯಲ್ಲಿ ಮ್ಯಾನಿಫೆಸ್ಟ್ ಆಗಿರಲ್ಲ, ಹೋಪ್ಸ್ ಹೋಗ್ಬಿಡುತ್ತೆ, ಎಲ್ಲ ಹೋಗ್ಬಿಡುತ್ತೆ, ಬೇಜಾರಾಗಿ, ಡಿಪ್ರೆಷನ್ ಆಗಿ, ಡಲ್ ಆಗಿ, ಲೈಕ್ ಎಲ್ಲ ಇದು ಸುಮ್ಮನೆ ಒಂದು ನೆಗೆಟಿವ್ ಇದರಲ್ಲಿ ವೇವರಿಂಗ್ ಮಾಡ್ಕೊಂಡು, ಸ್ಪೈರಲಿಂಗ್ ಅಂದರೆ ವೇವರಿಂಗ್ ಅಂದರೆ ಅದ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಆಗಲ್ಲ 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 ಅಂತ ಹೇಳ್ಕೊಂಡಿರ್ತೀರ. ಅದ್ರ ಬದಲು ನಿಮ್ಮ ಯೋಚನೆ ಹೇಗಿದೆ ನೋಡಿ. ಪ್ರತಿ ಸತಿನೂ ನೀವು ಚೆಕ್ ಮಾಡಬೇಕಾಗಿರೋದು ಒಂದನ್ನೇ, ನಿಮ್ಮ ಡಿಸೈರ್ ಬಗ್ಗೆ ನಿಮಗೆ ಏನು ಯೋಚನೆ ಇದೆ, ಆ ಯೋಚನೆ ನಿಮ್ಮ ಪರವಾಗಿದೆಯಾ, let it be, ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಆದರೆ ಅದು ನಿಮ್ಮ ಪರವಾಗಿ ಇಲ್ಲ. ನಿಮ್ಮ ಪರವಾಗಿ ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಾನು ಒಂದು ಹತ್ತು ಸಾವಿರ ಮ್ಯಾನಿಫೆಸ್ಟ್ ಮಾಡಬೇಕು, ಓಕೆ, ಹತ್ತು ಸಾವಿರ ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ ನಾನು. ಹತ್ತು ಸಾವಿರನ ಮ್ಯಾನಿಫೆಸ್ಟ್ ಮಾಡಬೇಕಾದ್ರೆ ನನಗೆ ದುಡ್ಡಿನ ಮೇಲೆ ಮೈಂಡ್ಸೆಟ್, ನನ್ನ ಹತ್ರ ಹತ್ತು ಸಾವಿರ ದುಡ್ಡಿದೆ, ನನಗೆ ಹತ್ತು ಸಾವಿರ ಬರುತ್ತೆ, ಎಲ್ಲಿಂದನಾದರೂ ಬರುತ್ತೆ ಅನ್ನೋ ಮೈಂಡ್ಸೆಟ್ ಇದ್ದರೆ ಓಕೆ. ಬಟ್ ಇಲ್ಲ, ಏ ದುಡ್ಡು ಬರಲ್ಲ, ದುಡ್ಡು ಹೆಂಗೆ ಫ್ರೀಯಾಗಿ ಬಂದುಬಿಡುತ್ತೆ, ನಾನೇನು ಜಾಬಿಗೆ ಸೇರಿದ್ದೀನ, ನನ್ನ ಹತ್ರ ಏನಾದರೂ ಬರೋದಕ್ಕೆ ಯಾವ್ದಾದ್ರು ವೇಸ್ ಇದೆನಾ, ನನಗೆ ಯಾರು ಹತ್ತು ಸಾವಿರ ಕೊಡ್ತಾರೆ, ಹತ್ತು ಸಾವಿರ ಅಷ್ಟೊಂದು ದುಡ್ಡು ಎಲ್ಲಿಂದ ಬರುತ್ತೆ, ಈ ಥರ ಕ್ವಶನ್ಸ್ ಮಾಡ್ಕೊಂಡಿದ್ರೆ ಖಂಡಿತ ಬರಲ್ಲ. Because ಹೇಳಿದ್ನಲ್ಲ, ಅಲ್ಲಿ ನಿಮ್ಮ ಥಾಟ್ಸ್ ಮುಖ್ಯ. ನೀವು ಯಾವ ರೀತಿ ಅಸಂಪ್ಷನ್ಸ್ ಇಟ್ಕೊತೀರಾ ಅದು ರಿಯಲ್ ಆಗುತ್ತೆ. ನೀವು ದುಡ್ಡು ಬರುತ್ತೆ ಅಂದರೆ ದುಡ್ಡು ಬರುತ್ತೆ, ಬರಲ್ಲ ಅಂದರೆ ಬರಲ್ಲ, ಅಷ್ಟೇ, ಡಿಫ್ರೆನ್ಸ್ ಏನಿಲ್ಲ. ನೀವು ಮಾಡಬೇಕಾಗಿರೋದು ಒಂದೇ ಕೆಲಸ, ಏನಂತ ಅಂದರೆ ಒಂದು ಥಾಟ್ ಕೊಡೋದು, ಆ ಥಾಟ್ನ ಮೇಂಟೈನ್ ಮಾಡ್ಕೊಂಡು ಹೋಗೋದು, ಒಂದೇ ಥಾಟಿಗೆ ಸ್ಟಿಕ್ ಆನ್ ಆಗೋದು. ಒಂದೇ ಥಾಟ್ ಮೀನ್ಸ್ ಅರ್ಥ ಇಲ್ಲಿ, ನೀವು ಒಂದೇ ಥಾಟ್ಗೆ ಸ್ಟಿಕ್ ಆನ್ ಆಗೋಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಅಫರ್ಮೇಷನ್ ಹೇಳ್ತಿರೋ, ಸೇಮ್ ಅಫರ್ಮೇಷನ್ ಹೇಳ್ತಿರೋ, ಅದು ನಿಮಗೆ ಬಿಟ್ಟಿದ್ದು. ಬಟ್ ಒಂದೇ ಥರ ಇರಬೇಕು. ಈಗ ನನಗೆ ದುಡ್ಡಿದೆ, ನನ್ನ ಹತ್ರ ದುಡ್ಡಿದೆ, ನಾನು ರಿಚ್, ನನಗೆ ದುಡ್ಡಿಗೆ ಪ್ರಾಬ್ಲಮ್ ಇಲ್ಲ ಅನ್ನೋ ಒಂದು ಸ್ಟೇಟ್ಮೆಂಟ್ನ ಹೇಳ್ತಿದ್ದೀರಾ ಅಂದರೆ ಆ ಸ್ಟೇಟ್ಮೆಂಟಿಗೆ ಕೊನೆ ತನಕ ಸ್ಟಿಕ್ ಆನ್ ಆಗಿ ಏನು ಹೇಳಿದ್ರು ಆ ಸ್ಟೇಟ್ಮೆಂಟಿಗೆ ರಿಲೇಟೆಡ್ ಆಗಿರಬೇಕು. ಅಂದರೆ ಈಗ ಯಾರ ಹತ್ರನಾದ್ರು ಹೇಳ್ತಿದ್ರೆ, ಏ ದುಡ್ಡಿಗ ನನಗೇನು ಬಿಡು, ದುಡ್ಡು ಯಾವಾಗಲೂ ಇರುತ್ತೆ ಅನ್ನೋ ಥರ ಬೇರೆಯವ್ರ ಹತ್ರನೂ ಕೂಡ ಮಾತಾಡಬೇಕು.
ನೀವು ಕೂಡ ನಿಮ್ಗೆ ಹಾಗೆ ಹೇಳ್ಕೊಬೇಕಾದ್ರೆ ದುಡ್ಡ ನನಗೇನು ಕಷ್ಟನ, ಎಲ್ಲಿ ಹೋದರೂ ಸಿಗುತ್ತೆ ಬಿಡು ಅನ್ನೋ ಮೈಂಡ್ಸೆಟ್ಟಲ್ಲಿದ್ದಾಗ ಮಾತ್ರ ನಿಮಗೆ ದುಡ್ಡು ಹುಡ್ಕೊಂಬರೋದು. ದುಡ್ಡು ಅಂತ ಅಲ್ಲ, ಏನೇ ಆಗಲಿ, ಯಾವುದನ್ನೇ ಮ್ಯಾನಿಫೆಸ್ಟ್ ಮಾಡ್ತೀರಿ ನೀವು, ಯಾವಾಗ ಅದು ನಿಮಗೆ ಸಿಗುತ್ತೆ ಅಂತ ಅಂದರೆ ನಿಮ್ಮ ಪರವಾಗಿ ನೀವು ಯೋಚನೆ ಮಾಡಿದಾಗ. I mean, ಆ ವಸ್ತು ನನ್ನ ಹತ್ರ ಇದೆ, ನಂಗೆ ಸಿಕ್ಕೇ ಸಿಗುತ್ತೆ, ಇಲ್ಲ ಬರುತ್ತೆ, ಇವತ್ತೆಲ್ಲ ನಾಳೆ ನನ್ನ ಹತ್ರ ಇರುತ್ತೆ ಅಂತ ಯೋಚನೆ ಮಾಡಿದಾಗ ಮಾತ್ರ ಅದು ನಿಮ್ಮ ಪರ ಬರೋದು. ಇಲ್ಲ ಅಂತಂದರೆ ಇಲ್ಲ, ಅಷ್ಟೇ. Life is so simple, manifestation is so so simple. ಅರ್ಥ ಆಯ್ತಾ? ಲೈಫು ತುಂಬ ಈಸಿ, ಮ್ಯಾನಿಫೆಸ್ಟೇಷನ್ ಅದಕ್ಕಿಂತನೂ ಸಖತ್ ಈಸಿ. ನೋಡಿ, ನಾನು ಒಂದು ವಿಷಯ ಹೇಳಬೇಕು, ಆ್ಯಸ್ ಲೈಕ್ ಅರ್ಥ ಮಾಡ್ಕೊಳ್ಳಿ, ನೀವೇನೋ ಒಂದು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಂದರೆ ಅಲ್ಲಿ ನೀವು ಮ್ಯಾನಿಫೆಸ್ಟ್ ಮಾಡ್ತಿಲ್ಲ, ಓಕೆ? ನೋಡಿ, ಕೆಲವೊಂದಿಷ್ಟು ನಮಗೆ ಗೊತ್ತಿದೆ, ಕೆಲವೊಂದಿಷ್ಟು ನಮಗೆ ಗೊತ್ತಿಲ್ಲ. ಫಾರ್ ಎಕ್ಸಾಂಪಲ್ ನಾನು ಹೇಳಬೇಕಂತ ಅಂದರೆ, ವೆಹಿಕಲ್ಸ್ ಇದೆ, ಓಕೆ? ಕಾರ್ ಇದೆ, ಬಸ್ ಇದೆ, ಬೈಕ್ ಇದೆ, ಸ್ಕೂಟಿ ಇದೆ, ಸೈಕಲ್ ಇದೆ, ಎಲ್ಲ ಇದೆ, ಓಕೆ? ಅದಕ್ಕೆ ನಾವು ಕಾರ್ ಹೊಡೆಯೋದು ಕಲಿತೀವಿ, ಸ್ಕೂಟಿ, ವೆಹಿಕಲ್ಸ್ ಎಲ್ಲ ಓಡ್ಸೋದು ಕಲಿತೀವಿ. ಯಾಕೆ? ಅದಿದೆ ಅಂತ, ಅದನ್ನು ಬಳಕೆ ಮಾಡಬೇಕು ಅಂತ, ಅದನ್ನು ಉಪಯೋಗಿಸ್ಬೇಕು, ಅದ್ರ ಹೆಲ್ಪ್ ತೊಗೊಬೇಕಂತ. ಇದು ಕೂಡ ಅದೇ ರೀತಿ. ಮ್ಯಾನಿಫೆಸ್ಟೇಷನ್ it's not ಏನೋ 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 ಕೆಲ್ಸಕ್ಕೆ ಬಾರ್ದು, ನಿಮ್ಮ ಮನ್ಸಿನ ಕೆಲಸನೇ ಅದು. ನೀವೇನು ಹೇಳ್ತೀರಾ ಅದನ್ನು ನಿಜ ಮಾಡೋದೇ ನಿಮ್ಮ ಮನಸ್ಸಿನ ಕೆಲಸ. ನಿಮ್ಮ ಮನಸ್ಸು ಮತ್ತು ದೇಹ ಡಿಸೈನ್ ಆಗಿರೋದೇ ಹಾಗೆ, ಓಕೆ? ಬಟ್ ಅದನ್ನು ಯೂಸ್ ಮಾಡದೆ ಬಿಟ್ಟರೆ ಅದಕ್ಕೆ ಗೊತ್ತಾಗಲ್ಲ. ನೋಡಿ, ಎಷ್ಟೋ ಯಾರಿಗೂ ಗೊತ್ತಿಲ್ಲ, ಸೀರಿಯಸ್ಲಿ ಯಾರಿಗೂ ಗೊತ್ತಿಲ್ಲ. ಬಾಡಿನ ಹೆಂಗೆ ಬೇಕೋ ಹಂಗೆ ಯೂಸ್ ಮಾಡ್ತೀರಾ, ಮನ್ಸನ್ನ ಹೆಂಗೆ ಬೇಕೋ ಹಂಗೆ ಅನ್ಕೊತೀರಾ, ಏನೇನೋ ತಲೆಗೆ ಯೋಚನೆ ಮಾಡ್ಕೊತೀರಾ, ಏನೇನೋ ಇಲ್ದಿದ್ದೆಲ್ಲ ಕಲ್ಪನೆ ಮಾಡಿಕೊಂಡು ಅದನ್ನು ನಿಮ್ಮ ರಿಯಾಲಿಟಿ ಮಾಡ್ಕೊಂಡು ಹೋಗ್ತಿದ್ದೀರಾ. ಯಾರಿಗೂ ಕೂಡ ಗೊತ್ತಿಲ್ಲ, ಓಕೆ ನನ್ನ ಥಾಟ್ಸ್ ನಿಜ ಆಗುತ್ತೆ ಅಂತ. ಯಾರಿಗಾದ್ರು ಗೊತ್ತಿದ್ರೆ, ಸಪೋಸ್ ರಿಯಲಿ ಗೊತ್ತಿದ್ರೆ, ಸೀರಿಯಸ್ಲಿ ಕೂಡ ಸುಮ್ಮ ಸುಮ್ಮನೆ ನನ್ನ ಲೈಫ್ ಹಾಗಾಗುತ್ತೆ ಹಿಂಗಾಗುತ್ತೆ, ದೇವ್ರು ಯಾವಾಗಲೂ ನಂಗೆ ಕಷ್ಟ ಕೊಡ್ತಾನೆ, ನನ್ನ ಲೈಫ್ ಯಾವಾಗಲೂ ಹಿಂಗೆ ಇರುತ್ತೆ, ಅಪ್ಪ ನನಗೆ ಯಾವಾಗ ಹಿಂಗಾಗುತ್ತೆ, ಯಾವಾಗಲೂ ನನಗೆ ಹಿಂಗಾಗುತ್ತೆ, ಬ್ಯಾಡ್ ಲಕ್ ಅನ್ನೋದು ನನಗೆ ಹುಡ್ಕೊಂಬರುತ್ತೆ, ನಾನು ತುಂಬ ಅನ್ಲಕ್ಕಿ, ಲೈಕ್ ನಾನು ಲಕ್ಕಿ ಅಷ್ಟೇ ಇಲ್ಲ, ನಾನು ತುಂಬ ಅನ್ಲಕ್ಕಿ, ಯಾವಾಗ ನೋಡಿದ್ರು ನನಗೆ ಆಗ್ತಿರುತ್ತೆ, ಯಾವಾಗ ನೋಡಿದ್ರು ನನ್ನ ಟೈಮಿಗೆ ಎಲ್ಲನೂ ಸ ಇದೇ ಆಗ್ತಿರುತ್ತೆ, ಡಿಲೇ ಆಗ್ತಿರುತ್ತೆ, ಅದಾಗಲ್ಲ ಇದಾಗಲ್ಲ, ಆ ಥರ ಆಗಲ್ಲ ಈ ಥರ ಆಗಲ್ಲ ಅಂತ ಹೇಳ್ಕೊಂಡೇ ಹೋಗ್ತಾಯಿದ್ರೆ ಅದೇ ವೇಯಲ್ಲಿ ನಿಮ್ಮ ಮೈಂಡ್ ಪ್ರೋಗ್ರಾಮ್ ಆಗುತ್ತೆ ಮತ್ತು ಅದನ್ನೇ ರಿಯಾಲಿಟಿ ಮಾಡ್ತಾ ಬರುತ್ತೆ. ಅದು ಯಾವುದೂ ಬೇಡ ಅಂತ ಅಂದರೆ ಜಸ್ಟ್ ಆ ಒಂದು ಏನು ಥಾಟ್ಸ್ ಇದೆಯಲ್ಲ, ಆಗಲ್ಲ ಅನ್ನೋ ಥಾಟ್ಸ್, ನನ್ನ ರಿಯಾಲಿಟಿ ಲೈಕ್ ನಂದು ಆಲ್ರೆಡಿ ಡೆಸ್ಟಿನ್ಡ್, ಫೇಟ್ ಆಲ್ರೆಡಿ ಬರ್ದಾಗಿದೆ, ನನ್ನ ಲೈಫ್ ಹೀಗೆ ಆಗಬೇಕಂತಿದೆ, ಹಾಗೆ ಆಗುತ್ತೆ ಅನ್ನೋದನ್ನೆಲ್ಲ ಸ್ವಲ್ಪ ಬಿಡಿ. ನಿಮ್ಮ ಲೈಫ್ ನಿಮ್ಮ ಕಂಟ್ರೋಲಲ್ಲಿದೆ, ನಿಮ್ಮ ಕೈಯಲ್ಲಿದೆ. ಸೀರಿಯಸ್ಲಿ ನೀವು ಯಾವ ಥರ ಥಾಟ್ಸ್ ಕೊಟ್ಕೊಂಡು ಹೋಗ್ತೀರಾ ಆ ರೀತಿ ಮಾತ್ರ ನಿಮ್ಮ ಲೈಫ್ ಆಗುತ್ತೆ. ಅದ್ಬಿಟ್ಟು ಬೇರೆ ಯಾವ ರೀತಿಯೂ ನಿಮ್ಮ ಲೈಫ್ ಆಗಲ್ಲ. ನಿಮ್ಮ ಲೈಫ್ ನಿಮ್ಮ ಥರ ಇರಬೇಕಂದ್ರೆ, ನಿಮ್ಮ ಜೀವನ ನೀವು ಅಂದ್ಕೊಂಡಂಗೆ ಇರಬೇಕಂತ ಅಂದರೆ ಅಟ್ಲೀಸ್ಟ್ ಯಾವ ಎಫರ್ಟು ಬೇಡ. ನಾನು ಫಿಸಿಕಲಿ ಎಫರ್ಟ್ ಹಾಕೋಕ್ಕೆ ಹೇಳ್ತಲ್ಲ, ಮೆಂಟಲಿ ಎಫರ್ಟ್ ಬೇಕೇ ಬೇಕು, ಓಕೆ? ನೀವಿಲ್ಲಿ ಏನು ಯೋಚನೆ ಮಾಡ್ತೀರಾ ಅದೇ ಇಲ್ಲಿ ಆಗೋದು, ಅರ್ಥ ಆಯಿತಾ? ಇಲ್ಲಿ ನೀವೇನು ಥಾಟ್ಸ್ ಕೊಡ್ತೀರಾ, ಆ ಥಾಟ್ಸ್ ನಿಮಗೆ ಇಲ್ಲಿ ರಿಫ್ಲೆಕ್ಟ್ ಆಗಿ ಕಾಣಿಸ್ತಿರತ್ತೆ. ಸೊ ನಿಮ್ಮ ಲೈಫ್ ತುಂಬ ಸುಂದರವಾಗಿರಬೇಕು ಅಂತ ಅಂದರೆ, ತುಂಬ ಚೆನ್ನಾಗಿರ್ಬೇಕಂತ ಅಂದರೆ ಒಂದೇ ಒಂದು ಸ್ಟೆಪ್ ತಗೊಳ್ಳಿ. ಏನಂತಂದರೆ ನಿಮ್ಮ ಮೈಂಡ್ಸೆಟ್ನ ಪ್ರೋಗ್ರಾಮ್ ಮಾಡೋದು. ನಿಮಗೆ ಯಾವ ರೀತಿ ಬೇಕು, ಇವತ್ತು ನನಗೆ ಒಂದು ಹತ್ತು ಸಾವಿರ ಬೇಕು, ಎಸ್ ನನ್ನ ಹತ್ರ ಹತ್ತು ಸಾವಿರ ಇದೆ ಬರುತ್ತೆ ಅನ್ನೋ ಮೈಂಡ್ಸೆಟ್ಟಲ್ಲಿ ಇರಬೇಕೇ ಹೊರತು ದುಡ್ಡು ಅಂದರೆ ಕಷ್ಟ, ದುಡ್ಡು ನನಗೆ ಸಿಗೋದೇ ಕಷ್ಟ, ಎಲ್ಲಿಂದ ಸಿಗುತ್ತೆ, ಹೇಗೆ ಬರುತ್ತೆ, ಈ ಎಲ್ಲ ಕ್ವಶನ್ಸ್ನು ಸ್ಟಾಪ್ ಮಾಡಬೇಕು. ತುಂಬ ಜನಕ್ಕೆ ಮ್ಯಾನಿಫೆಸ್ಟ್ ಮಾಡಬೇಕಾದ್ರೆ ಹೇಗೆ ಬರುತ್ತೆ, ಹೆಂಗೆ ಬರುತ್ತೆ ನೋಡಿ, ನಿಮ್ಮ ಮ್ಯಾನಿಫೆಸ್ಟೇಷನ್ ನಿಮಗೆ ರೀಚ್ ಆಗೋದಕ್ಕೆ ತುಂಬ ವೇಸ್ ಇದೆ. ಓಕೆ, ನಿಮ್ಮ ಕಾನ್ಷಿಯಸ್ನೆಸ್ ಅಂದರೆ ನಿಮ್ಮ God self, the God, he knows ನಿಮಗೆ ಹೇಗೆ ಯಾವುದನ್ನು ಯಾವ ರೀತಿ ಕೊಡಬೇಕು ಅನ್ನೋದು ಅವನಿಗೆ ಗೊತ್ತಿದೆ, ಅವ್ನು ಕೊಡ್ತಾನೆ. ನಿಮ್ಮ ಕೆಲಸ ಯೋಚನೆ ಮಾಡೋದು ಮಾತ್ರ. ಯಾವ ರೀತಿ ಯೋಚನೆ ಮಾಡೋದು, ನಿಮಗೆ ನಿಮ್ಮ ಪರವಾಗಿ ಯೋಚನೆ ಮಾಡೋದು, ಅಪೋಸಿಟ್ ಅಲ್ಲ. ಓಕೆ, ನೀವು ಯಾವ ರೀತಿ ಯೋಚನೆ ಮಾಡ್ತೀರಾ ಆ ರೀತಿ ಅಷ್ಟೇ ನಿಮ್ಮ ಲೈಫ್ ಆಗೋದು, ಬೇರೆ ಯಾವ ರೀತಿಯೂ ಆಗಲ್ಲ. ಬರ್ದಿಟ್ಕೊಳ್ಳಿ ಈ ಮಾತನ್ನ. ನೀವು ಯೋಚನೆ ಮಾಡ್ದಂಗೆ ಮಾತ್ರ ನಿಮ್ಮ ಲೈಫ್ ಆಗುತ್ತೆ. ಅನ್ಕೊಬೇಡಿ ನನ್ನ ಲೈಫ್ ನಾನು ಅಂದ್ಕೊಂಡಂಗೆ ಆಗ್ತಿಲ್ಲ. ನೀವು ಅಂದ್ಕೊಂಡಂಗೆ ಆಗ್ತಿಲ್ಲ because ನೀವೇ ಅನ್ಕೊತಿದ್ದೀರ ನಾನು ಅಂದ್ಕೊಂಡಂಗೆ ನನ್ನ ಲೈಫ್ ನಡೆಯಲ್ಲ ಅಂತ. ಸೀರಿಯಸ್ಲಿ ನಿಮ್ಮ ಲೈಫ್ ನೀವು ಅಂದ್ಕೊಂಡಂಗೆ ಆಗೋದು. ಆ್ಯಂಡ್ ಯಾವ ದೇವರು ಕೂಡ ನಿಮ್ಮ ಲೈಫ್ ಹಿಂಗೆ ಹೋಗ್ಬೇಕಂತ ಆಲ್ರೆಡಿ ಬರ್ದಿಟ್ಟಿಲ್ಲ. ಆ್ಯಂಡ್ ಅವರು ಆ ವಿಲ್, ಆ ಫ್ರೀ ವಿಲ್ನ ನಿಮಗೆ ಆಲ್ರೆಡಿ ಕೊಟ್ಟಿದ್ದಾರೆ. ನಿಮ್ಮ ಲೈಫ್ನ ನೀವು ಹೆಂಗೆ ಬೇಕೋ ಹಂಗೆ ಕ್ರಿಯೇಟ್ ಮಾಡ್ಕೊಂಡು ಹೋಗಿ ಅಂತ. ನೀವು ಕ್ರಿಯೇಟ್ ಮಾಡೋರು, you are the creator, ನೀವು ನಿಮ್ಮ ಲೈಫ್ಗೆ ಕ್ರಿಯೇಟರ್. ಸೊ ಅದನ್ನು ನೆನ್ಪಿಟ್ಕೊಳ್ಳಿ, ನೆನ್ಪಿಟ್ಕೊಂಡು ಆ ಯೋಚನೆಗಳನ್ನ ಮಾಡ್ತಾ ಹೋಗಿ. ನಿಮಗೇನೋ ಬೇಕಂತ ಅಂದರೆ ಸಿಗುತ್ತೆ. ಆ ಮೈಂಡ್ಸೆಟ್ಟಿಗೆ ಬನ್ನಿ. ಆಗಲ್ಲ ಅಂತ ಯಾಕೆ ಅನ್ಕೊತೀರಾ, ಆಗುತ್ತೆ. ಲೈಕ್ ಯಾವಾಗ ಯಾವಾಗ ನಿಮ್ಗೆ ಆಗಲ್ಲ ಅನಿಸುತ್ತೆ ಆಗೆಲ್ಲ ಹೇಳ್ಕೊಳ್ಳಿ ಆಗುತ್ತೆ ಅಂತ. ಯಾವಾಗ ಯಾವಾಗ ನನ್ನ ಮ್ಯಾನಿಫೆಸ್ಟೇಷನ್ ನಂಗೆ ಕಷ್ಟ ಅಂತ ಅನಿಸುತ್ತೆ ಅವಾಗ ಹೇಳ್ಕೊಳ್ಳಿ ಮ್ಯಾನಿಫೆಸ್ಟೇಷನ್ ಈಸಿ ಅಂತ. ಸೀರಿಯಸ್ಲಿ ಮ್ಯಾನಿಫೆಸ್ಟೇಷನ್ ತುಂಬ ಈಸಿ, ಒದ್ದಾಡೋದು ಬೇಡ, ಆರಾಮಾಗಿ ಮ್ಯಾನಿಫೆಸ್ಟ್ ಮಾಡಿ. ಸೊ ಈ mood off ಆದ ಟೈಮಲ್ಲಿ ಮ್ಯಾನಿಫೆಸ್ಟ್ ಮಾಡಬಾರ್ದು ಅನಿಸೋ ಅಂಥ ಟೈಮಲ್ಲಿ ಕೂಡ ನೀವು ಥಿಂಕ್ ಮಾಡ್ತಿರ್ತೀರ, ಯಾವಾಗಲೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯೋಚನೆ ಮಾಡ್ತಿರ್ತೀರ. ನಿಮ್ಮ ಡಿಸೈರ್ ಬಗ್ಗೆ ನಿಮ್ಮ ಪರವಾಗಿ ಯೋಚನೆ ಮಾಡಿ. ನಾನು ಹೋಲ್ ಲೈಕ್ ಪ್ರತಿ ಥಾಟ್ಸ್ನು ಚೇಂಜ್ ಮಾಡಿ ಅಂತ ಹೇಳ್ತಿಲ್ಲ. ಸೊ ಅದಕ್ಕೆ ಟೈಮ್ ತೊಗೊಳುತ್ತೆ, because ಪ್ರತಿ ಥಾಟ್ಸು ನಿಮಗೆ ಫಸ್ಟ್ ಆಫ್ ಆಲ್ ನಿಮ್ಮ ಮೈಂಡಲ್ಲಿ ಆಲ್ಮೋಸ್ಟ್ ಯಾವಾಗಲೂ ಥಾಟ್ಸ್ ಆಟೋ ಪೈಲಟಲ್ಲಿ ರನ್ ಆಗ್ತಿರುತ್ತೆ. ನಿಮಗೆ ಆಟೋ ಪೈಲಟಲ್ಲಿರೋ ಥಾಟ್ಸ್ ಅವೇರೇ ಇರಲ್ಲ. ಮೀನ್ಸ್ ಎಷ್ಟೋ ಒಂದು ಅನ್ಕಾನ್ಷಿಯಸ್ಲಿ ಕೂಡ ನೀವು ಥಿಂಕ್ ಮಾಡ್ತಿರ್ತೀರ, ಆ ಥಾಟ್ಸ್ ಎಲ್ಲ ನಿಮಗೆ ಗೊತ್ತೇ ಇರಲ್ಲ. ಸೊ ನಾನು ಹೇಳೋದು, ಈಗ ಏನೋ ಒಂದು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಂದರೆ ನನಗೆ ಇದು ಬೇಕು, ಈ ಥರ ನನ್ನ ಲೈಫ್ ಆಗಬೇಕು ಅಂತಂದರೆ just start to manifest it. ಅಂದರೆ ಅದನ್ನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ, ಆಗುತ್ತೆ. ಜಾಬ್ ಬೇಕು, ಅಫರ್ಮೇಷನ್ ಸ್ಟಾರ್ಟ್ ಮಾಡ್ಕೊಳ್ಳಿ, ನಂಗೆ ಒಳ್ಳೆ ಜಾಬ್ ಸಿಗುತ್ತೆ, ಜಾಬ್ ಲೈಕ್ ನನಗಿಂತ ಬೆಸ್ಟ್ ಏನು ಮೆಂಬರ್ ಲೈಕ್ ಏನು ನನಗಿಂತ ಬೆಸ್ಟ್ ಯಾರೂ ಇಲ್ಲ, ನಾನೇ ಬೆಟರ್, ನನ್ನ ಜಾಬಲ್ಲಿ ನಾನೇ ಬೆಟರ್, ನನಗಿಂತ ಬೆಸ್ಟ್ ಯಾರೂ ಇಲ್ಲ, ನನಗೆ ಒಳ್ಳೆ ಸ್ಯಾಲ್ರಿ ಸಿಗುತ್ತೆ, ನನ್ನ ಜಾಬ್ ತುಂಬ ಚೆನ್ನಾಗಿದೆ, ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನನ್ನ ಜಾಬಿಂದ, ನಾನು ಗುಡ್ ಸ್ಟೂಡೆಂಟ್, ನಾನು ಯಾವಾಗಲೂ ಚೆನ್ನಾಗಿ ಓದ್ತೀನಿ, ನನಗೆ ಓದಿದ್ದೆಲ್ಲ ನೆನಪಿರುತ್ತೆ, ನನಗೆ ಯಾವುದು ಕೂಡ ಮರ್ತು ಹೋಗಲ್ಲ, ನನಗೆ ರೋಬೋಟ್ ಮೆಮೊರಿ ಇದೆ, ಲೈಕ್ ಎಲ್ಲನೂ ನಾನು ನೆನ್ಪಿಟ್ಕೊತೀನಿ, ಯಾವುದೂ ಮರ್ತು ಹೋಗಲ್ಲ, ನಾನು ನೋಡೋಕ್ಕೆ ಚೆನ್ನಾಗಿದ್ದೀನಿ, ನನಗೆ ಲೈಫಲ್ಲಿ ಏನೂ ಪ್ರಾಬ್ಲಮ್ಸ್ ಇಲ್ಲ, ಲೈಫ್ ತುಂಬ ಬ್ಯೂಟಿಫುಲ್ ಆಗಿದೆ, ದುಡ್ಡಿಗೆ ನಂಗೆ ಕೊರತೆನೇ ಇಲ್ಲ, ದುಡ್ಡು ಯಾವಾಗಲೂ ನನ್ನ ಹತ್ರ ಇರುತ್ತೆ, ನಾನು ಮನಿ ಮ್ಯಾಗ್ನೆಟ್ ಆ್ಯಂಡ್ ಲೈಫ್ ತುಂಬ ಸೂಪರ್ ಆಗಿದೆ, ನಾನು ಅಂದ್ಕೊಂಡಿದ್ದ ಥರ ಮನೇಲಿ ನಾನಿದ್ದೀನಿ, ನಾನು ಅಂದ್ಕೊಂಡಿದ್ದ ಥರ ರೂಮಲ್ಲಿ ನಾನಿದ್ದೀನಿ, ನಾನು ಅಂದ್ಕೊಂಡಿದ್ದ ಲೈಫ್ ಸ್ಟೈಲ್ನ ನಾನು ಲೀಡ್ ಮಾಡ್ತಿದ್ದೀನಿ, ನಾನು ನೋಡೋಕೆ ತುಂಬ ಚೆನ್ನಾಗಿದ್ದೀನಿ, ನನ್ನ ನನಗೆ ನನ್ನ ಡಿಸೈರ್ಡ್ ಹೇರ್ ಇದೆ, ನನಗೆ ನನ್ನ ಡಿಸೈರ್ಡ್ ಸ್ಕಿನ್ ಇದೆ, ಸ್ಕಿನ್ ಟೋನ್ ಇದೆ, ಡಿಸೈರ್ಡ್ ಐಸ್ ಇದೆ, ಡಿಸೈರ್ಡ್ ಫಿಸಿಕಲ್ ಅಪಿಯರೆನ್ಸ್ ಇದೆ, ನನ್ನ ಲೈಫಲ್ಲಿ ನಾನು ಏನು ಅನ್ಕೊತೀನಿ ಅದೆಲ್ಲ ನನ್ನ ಹತ್ರ ಇದೆ. ಸೀರಿಯಸ್ಲಿ ನನ್ನ ಲೈಫ್ ತುಂಬ ಚೆನ್ನಾಗಿದೆ, ನನಗೆ ಏನೇನು ಬೇಕೋ ಅದೆಲ್ಲ ನಾನು ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ನನ್ನ ಕಣ್ಣು ಮುಂದೆ ಇರುತ್ತೆ. ಈ ರೀತಿಯಾಗಿ ನಿಮ್ಗೆ ಏನೇನು ಬೇಕು, ನಿಮ್ಮ ಆಸೆಗಳೇನಂತ ನಿಮಗೆ ಗೊತ್ತಿರುತ್ತೆ, ಅದ್ರ ಪ್ರಕಾರ ಒಂದಿಷ್ಟು ಅಫರ್ಮೇಷನ್ಸ್ ಕ್ರಿಯೇಟ್ ಮಾಡ್ಕೊಳ್ಳಿ, ಹೇಳ್ಕೊಂಡು ಹೋಗಿ ಆ್ಯಂಡ್ ಅದೇ ಥಾಟ್ನ ಮೇಂಟೈನ್ ಮಾಡಿ. ಈಗ ಅಫರ್ಮೇಷನ್ ಹೇಳ್ತಿದ್ದೀನಿ ಅಂದರೆ ಅದನ್ನು ಥಾಟ್ ಚೇಂಜ್ ಮಾಡೋದಲ್ಲ. ಈಗ ಒಂದು ಅಫರ್ಮೇಷನ್ ಹೇಳೋದು ಮತ್ತೆ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಮತ್ತೊಂದು ಆಗೋದಲ್ಲ ಅದು. ಓಕೆ, I mean ಈಗ ಹೇಳ್ಕೊಂಡಿರ್ತೀನಿ ನನ್ನ ಹತ್ರ ಹತ್ತು ಸಾವಿರ ಇದೆ ಅಂತ, ನೆಕ್ಸ್ಟ್ ಮೂಮೆಂಟಲ್ಲಿ ಹತ್ತು ಸಾವಿರ ನನ್ನ ಹತ್ರನಾ ಇಲ್ಲ ಅಂತ ಅನ್ನೋದಲ್ಲ. ಸೊ ಒಂದೇ ಥಾಟಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ಅದು ಯಾವ ರೀತಿ ಸ್ಟೇಟ್ಮೆಂಟ್ಸ್ ಚೇಂಜ್ ಮಾಡಿಕೊಂಡ್ರು ಓಕೆ. ಲೈಕ್ ಈಗ ನನ್ನ ಹತ್ರ ಹತ್ತು ಸಾವಿರ ಇದೆ ಅಂದು ನೆಕ್ಸ್ಟ್ ಮೂಮೆಂಟಲ್ಲಿ ನನ್ನ ಹತ್ರ ಹತ್ತು ಸಾವಿರ ಇದೆ, ನನಗೆ ಹತ್ತು ಸಾವಿರಕ್ಕೆ ಯಾವುದೇ ತೊಂದರೆ ಇಲ್ಲ, ದುಡ್ಡಿಗೆ ಯಾವುದೇ ತೊಂದರೆ ಇಲ್ಲ ಅಂತಂದ್ರೂ ಪರವಾಗಿಲ್ಲ. ಬಟ್ don't think opposite, ಅದ್ರ ಅಪೋಸಿಟ್ ಆಗಿ ಥಿಂಕ್ ಮಾಡಬೇಡಿ. ಓಕೆ, I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊತೀನಿ. ಆಗಿದ್ರೆ ನನಗೆ ತಿಳಿಸಿ ಆಗಿದೆ ಅಂತ. ನೆಕ್ಸ್ಟ್ ವಿಡಿಯೋ ಬಂದುಬಿಟ್ಟು ಶಿವನ್ ಬಗ್ಗೆ ಆಗಿರುತ್ತೆ. ಒಂದಿಷ್ಟು ಲಿಮಿಟಿಂಗ್ ಬಿಲೀಫ್ಸ್ನ ನಾನು ಕೇಳಿದೆ, ಬಟ್ ಸೀರಿಯಸ್ಲಿ ಪರ್ಸ್ನಲಿ ನನ್ನ ನನ್ನ ಪರ್ಸ್ಪೆಕ್ಟಿವ್ ನನ್ನ ಶಿವನ್ ಬಗ್ಗೆ ಅದನ್ನು ನಾನು ಹೇಳಲೇಬೇಕು. ಸೊ ಅದಕ್ಕೆ ನಾನು ವೀಡಿಯೋ ಮಾಡ್ತಿದ್ದೀನಿ. ಆ್ಯಂಡ್ ಇದನ್ನು ಮಾಡಬೇಕಂತ ಅಂದ್ಕೊಂಡು ತುಂಬ ದಿನ ಆಗಿತ್ತು, ಬಟ್ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ. ಆ್ಯಂಡ್ ಇನ್ನೊಂದೇನೆಂದರೆ ನಾನು ಫಿಕ್ಸ್ ಆಗಿಬಿಟ್ಟಿದ್ದೀನಿ, ನಾನು ಮೈಕ್ ತೊಗೊಂಡು ಫಸ್ಟ್ ನನ್ನ ಶಿವನ್ ಬಗ್ಗೆನೇ ವೀಡಿಯೋ ಮಾಡಬೇಕಂತ. ನಾನು ಮೈಕ್ ಬೈ ಮಾಡ್ತಿದ್ದೀನಿ ಸ್ವಲ್ಪ ದಿನದಲ್ಲಿ. ಸೊ ಬೈ ಮಾಡಾದಮೇಲೆ ಫಸ್ಟು ನಾನು ವೀಡಿಯೋ ಮಾಡೋದು ಶಿವನ್ ವೀಡಿಯೋನೇ ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಅದಕ್ಕೆ ನಾನು ಆ್ಯಕ್ಚುಲಿ ಮೈಕ್ ಬಂದಮೇಲೆ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಇರಲಿ ಇದು ವೀಡಿಯೋ ಯಾಕೋ ಮಾಡಬೇಕಂತ ಅನಿಸ್ತು. ತುಂಬ ದಿನ ಆಗಿತ್ತಲ್ಲ ವೀಡಿಯೋ ಮಾಡಿರಲಿಲ್ಲ, ಹೇಗೋ ಮಾಡಬೇಕಂತ ಅನಿಸ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಮೈಕ್ ಬಂದಮೇಲೆ ನನ್ನ ಫಸ್ಟ್ ವೀಡಿಯೋ ಬಂದುಬಿಟ್ಟು ಲಾರ್ಡ್ ಶಿವನ್ ಬಗ್ಗೆ ಆಗಿರುತ್ತೆ. ಅಂದರೆ ನನ್ನ ಪರ್ಸ್ಪೆಕ್ಟಿವಲ್ಲಿ ಲಿಟ್ರಲಿ ನನಗಾಗಿದ್ದ ಎಕ್ಸ್ಪೀರಿಯನ್ಸ್, ಶಿವನ್ ಜೊತೆ ನನಗೇನೇನು ಎಕ್ಸ್ಪೀರಿಯನ್ಸ್ ಆಗಿದೆ, ಲೈಕ್ ನಾನು ಮಂತ್ರ ಚಾಂಟ್ ಮಾಡ್ತಿರ್ಬೇಕಾದ್ರೆ ನನಗೆ ಯಾವ ಥರ ಅನಿಸಿದೆ, ನನಗೆ ಪರ್ಸ್ನಲಿ ಯಾವ ಥರ ಕನೆಕ್ಷನ್ ಇದೆ ಶಿವನ ಜೊತೆ, ಇದೆಲ್ಲನೂ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಖಂಡಿತ ಎಕ್ಸ್ಪ್ಲೈನ್ ಮಾಡ್ತೀನಿ. Because ನನ್ನ ಪ್ರಕಾರ ನಾನು ಶಿವನ ಒಂದು ಪರ್ಸ್ಪೆಕ್ಟಿವಲ್ಲಿ ವ್ಯೂ ಮಾಡ್ತೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಂತ ಇಷ್ಟ, ಅದಕ್ಕೋಸ್ಕರ ಶೇರ್ ಮಾಡ್ಕೊತಿದ್ದೀನಿ. ಸೊ ವೇಟ್ ಮಾಡ್ತಾಯಿರಿ. ಮೈಕ್ ಬಂದ ತಕ್ಷಣ ಫಸ್ಟ್ ಮಾಡೋ ಕೆಲಸ ಅಂದರೆ ಆ ವಿಡಿಯೋ. ಸೊ I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊತೀನಿ. ಆಗಿದ್ರೆ ನನಗೆ ತಿಳಿಸಿ ನಿಮಗೆ ಈ ವಿಡಿಯೋದಿಂದ ಹೆಲ್ಪ್ ಆಗಿದೆ ಅಂತ. ಹಾಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮತ್ತೊಂದು ನಂದು ಸಬ್ಲಿಮಲ್ ಚಾನಲ್ ಇದೆ, ಇಂಗ್ಲೀಷ್ ಸಬ್ಲಿಮಲ್ ಚಾನಲ್. ಹೋಗಿ ಬೇಕಿದ್ದರೆ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಹೋಗಿ ಜಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಾಟ್ಸಪ್ ಗ್ರೂಪ್ ಇದೆ, ಹೋಗಿ ಜಾಯ್ನ್ ಆಗಿ. ಹಾಗೆ ನಮಗೆ ಅಫರ್ಮೇಷನ್ಸ್ ಕನ್ನಡದಲ್ಲಿ ಬೇಕಂದರೆ ಇದೇ ಚಾನಲಲ್ಲಿ ಲೈಕ್ ಪ್ಲೇಲಿಸ್ಟಿಗೆ ಹೋಗಿ ಅಲ್ಲಿ ಸಬ್ಲಿಮಲ್ಸ್ ಅಂತಾನೆ ಸಪ್ರೇಟ್ ಇದೆ, ಅಲ್ಲಿ ಹೋಗಿ ಕ್ಲಿಕ್ ಮಾಡಿ. ನಿಮಗೆ I think ಒಂದು ಐದಾರು ಸಬ್ಲಿಮಲ್ಸ್ ಮಾಡಿದ್ದೀನಿ. ಅದು ಯಾವುದೇ ಸಬ್ಲಿಮಲ್ಸ್ ಅದರಲ್ಲಿ ಯಾವ್ದಾದ್ರು ಬೇಕಿದ್ರೆ ನೀವು ಹೋಗಿ ಕೇಳ್ಬೋದು, ಓಕೆನಾ? I hope ಈ ವಿಡಿಯೋ ಇಷ್ಟ ಆಗಿದೆ. Love you all, take care, bye bye.